Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಕಾರ್ತೀಕ ಮಾಸ ಅನ್ನೋದು ಒಂಥರ ಖುಷಿ ಕೊಡುವಂಥದ್ದು. ಅಂದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ಒಂದು ಇಮ್ಯುನಿಟಿಯನ್ನು ಜಾಸ್ತಿ ಮಾಡೋದಕ್ಕೆ ಅಂತಲೇ ನಾವು ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳ್ತೀವಿ, ಪೂಜೆಗಳನ್ನು ಮಾಡ್ಕೊಳ್ಳುವಂಥದ್ದು. ಕಾರ್ತೀಕ ಸ್ನಾನ ಮಾಡ್ಕೊಂಡಾದ್ಮೇಲೆ ತುಂಬ ಜನಕ್ಕೆ ಕಾರ್ತೀಕ ಸ್ನಾನದ ವ್ಯವಸ್ಥೆ ಅನ್ನೋದು ಇರೋದಿಲ್ಲ. ನದಿಗಳ ಸ್ನಾನ ಮಾಡಿಕೊಂಡಾಗ ನಮಗೆ ತುಂಬಾ ಆರೋಗ್ಯವಾಗಿರ್ತೀವಿ, ತುಂಬ ಚೆನ್ನಾಗಿರುತ್ತೆ, ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಆದರೆ ಎಲ್ರಿಗೂ ಕೂಡ ಇದು ಸಾಧ್ಯ ಆಗೋದಿಲ್ಲ. ಯಾವ ರೀತಿ ಅಂತ ಹೇಳಿದ್ರೆ ನಮಗೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಹಾಗೆ ಕಾರ್ತೀಕ ಮಾಸದ ಒಂದು ಸ್ನಾನವನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗ್ತಾ ಇರೋದಿಲ್ಲ ಅಂತಂದ್ಬಿಟ್ಟು ಮನಸ್ಸಿಗೆ ಕಷ್ಟ ಮಾಡ್ಕೊಂಡಿರ್ತಾರೆ. ಅಂತಹವರಿಗೆ ತುಂಬಾ ಅದ್ಭುತವಾದ ಒಂದು ಪರಿಹಾರ ತಿಳಿಸ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಈ ಒಂದು ಪೌರ್ಣಮಿ ಬಂದಾಗ, ಅಂದರೆ ಈಗ ಕಾರ್ತಿಕ ಪೌರ್ಣಮಿ ಬುಧವಾರ ಬರ್ತಾ ಇದೆ, ನೀವೇನು ಮಾಡಬೇಕು, ಮಂಗಳವಾರ ನೈಟೇ ನಿಮ್ಮ ಮನೆಯ ಹೊರಗಡೆ ನೀವು ಆ ಕಿರಣಗಳು ಬೀಳುವಂಥ ಜಾಗದಲ್ಲಿ ಒಂದು ಬಕೆಟ್ ನೀರನ್ನು ಇಟ್ಬಿಟ್ಟು, ತುಂಬ ಜನಕ್ಕೆ ಸಿಂಟೆಕ್ಸ್ ಆ ಥರ ವ್ಯವಸ್ಥೆ ಇರುತ್ತೆ. ಆ ಥರ ಇದ್ದಾಗ ನೀವು ತೊಂದರೆ ಏನೂ ಇರೋದಿಲ್ಲ. ಯಾಕಂದರೆ ಅದು ಏನಾದರೂ ಓಪನ್ ಇದ್ದರೂ ಅಥವಾ ಕಿರಣಗಳು ಬೀಳುವಂಥ ಒಂದು ವ್ಯವಸ್ಥೆ ಇದ್ದಾಗ ಎಷ್ಟೋ ಕಾಯಿಲೆ ಕಸಾಲೆಗಳು ದೂರ ಆಗುತ್ತೆ. ಅವುಗಳನ್ನು ನಾವು ಬಕೆಟಲ್ಲಿ ನೀರಿಟ್ಬಿಟ್ಟು ಮಾರನೇ ದಿನ ಅದನ್ನು ತಗೊಂಡಿದ್ದೆ ಸ್ನಾನ ಮಾಡೋದ್ರಿಂದ ನೋಡಿ ನಮಗೆ ಕಾರ್ತೀಕ ಸ್ನಾನದಷ್ಟೇ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಎಷ್ಟೋ ಕಾಯಿಲೆ ಕಸಾಲೆಗಳು ದೂರ ಆಗುತ್ತೆ, ನಮ್ಮ ಮನಸ್ಸಿನ ಆಲೋಚನೆಗಳು ಶುದ್ಧವಾಗಿರುತ್ತೆ. ಯಾಕಂದರೆ ಚಂದ್ರನು ಯಾವಾಗಲೂ ಮನಸ್ಸಿನ ಕಾರಕ. ನಮ್ಮ ಮನಸ್ಸು ಹತೋಟಿಯಲ್ಲಿರಬೇಕು ಅಂದರು ನಮ್ಮ ಮನಸ್ಸು ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ಒಬ್ಬರು ನಮ್ಮನ್ನು ಬೈಕೊಳ್ಬೇಕಂದ್ರು ಅಥವಾ ಹೊಗಳ್ಬೇಕು ಅಂದರೂ ಕೂಡ, ಅಥವಾ ನಮ್ಮ ಮನಸ್ಸಿಗೇ ನಾವು ಚೆನ್ನಾಗಿ ನಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾ ಇರುವಂಥದ್ದು ಚಂದ್ರನು. ಚಂದ್ರನಿಗೆ ಈ ಸಣ್ಣ ಪರಿಹಾರವನ್ನು ನಾವು ಆರಾಮಾಗಿ ಯಾವುದೇ ದುಡ್ಡು ಕಾಸು ಸಮಯ ಏನು ವ್ಯರ್ಥ ಮಾಡದೆ ಹಾಗೂ ಖರ್ಚು ಮಾಡದೆ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿ ಇರುತ್ತೆ. ಏಕೆಂದರೆ ಒಂದು ಎರಡು ಮೂರು ದಿನಕ್ಕೆ ಮುಂಚೆನೇ ನಮಗೆ ಚಂದ್ರನು ಆಕಾಶದಲ್ಲಿ ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇರ್ತಾನೆ. ಒಂದು ಎರಡು ನಿಮಿಷ ನೀವು ಚಂದ್ರನನ್ನು ನೋಡುತ್ತಾ ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಬಹುದು, ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ದಿನ ಮನಸ್ಸು ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಅದರ ಜೊತೆ ಮನೆಯಲ್ಲಿ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಇಟ್ಕೊಳ್ಳುವಂಥದ್ದು, ಅನ್ನಪೂರ್ಣೇಶ್ವರಿ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಅನ್ನಪೂರ್ಣೇಶ್ವರಿ ಇದ್ದಾಳೆ ಅಂದರೆ ದವಸ ಧಾನ್ಯಗಳು ತುಂಬಿದೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಕೂಡ ತಾನಾಗೆ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ಇಷ್ಟೇ ಸಿಂಪಲ್ಲಾಗಿ ಇರುವಂಥ ಪರಿಹಾರ. ತುಂಬ ಜನ ವಾರಕ್ಕಾಗುವಷ್ಟು, ತಿಂಗಳಿಗಾಗುವಷ್ಟು ಈ ರೀತಿ ಅಕ್ಕಿಯನ್ನು ತಗೊಂಡು ಬಂದು ಒಂದು ಬಾಕ್ಸಲ್ಲಿ ಅರೇಂಜ್ ಮಾಡ್ಕೊಂಡಿರ್ತಾರೆ, ಅಥವಾ ಹಾಗೆ ಗೋಣಿ ಚೀಲದಲ್ಲೂ ಕೂಡ ಇಟ್ಕೊಂಡಿರ್ತಾರೆ. ನೀವು ಯಾವ ರೀತಿ ಇಟ್ಕೊಂಡಿರ್ತೀರೋ ತೊಂದರೆ ಇಲ್ಲ, ಇಟ್ಕೊಳ್ಬಹುದು. ಹನ್ನೊಂದು ರೂಪಾಯಿ ಅದರಲ್ಲಿ ಹಾಕಿ, ಹನ್ನೊಂದು ರೂಪಾಯಿ ಹಾಗೂ ಸ್ವಲ್ಪ ಎಲೆ, ಒಂದೇ ಒಂದು ಎಲೆ ತಗೊಂಡ್ರೂ ಸಾಕು. ಬಟ್ಲಡಿಕೆ ತಗೊಳ್ಳಿ, ಈ ಒಂದು ಚೂರು ಅಡಿಕೆಯನ್ನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಬಟ್ಲಡಿಕೆ ಎರಡನ್ನು ಹಾಕಿದಾಗ ಈ ಎಲೆ ಅಡಿಕೆ ಅನ್ನೋದು ಸಂಪತ್ತನ್ನು ವೃದ್ಧಿ ಮಾಡುತ್ತೆ ಸ್ನೇಹಿತರೆ, ದರಿದ್ರವನ್ನು ದೂರ ಮಾಡುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಐಶ್ವರ್ಯವನ್ನು ಕೊಡುತ್ತೆ. ಅದಕ್ಕೆ ಇಷ್ಟನ್ನು ನೀವು ಒಂದು ಹಳದಿ ಬಟ್ಟೆ ಇರಬಹುದು, ಇಲ್ಲಾಂದರೆ ಬಿಳಿ ಬಟ್ಟೆ ಇದ್ದರೂ ಕೂಡ ತಗೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ. ತಗೊಂಡಿದ್ದೆ ಆ ಬಟ್ಟೆಯಲ್ಲಿ ಇದನ್ನು ಎಲೆ ಅಡಿಕೆ ಅದರ ಮೇಲೆ ನೀವು ಹನ್ನೊಂದು ರೂಪಾಯಿ ಕಾಯಿನ್ಸನ್ನು ಇಟ್ಬಿಟ್ಟು ಕಟ್ಟಿಬಿಟ್ಟು ಅಕ್ಕಿ ಡಬ್ಬದಲ್ಲಿ ಇಡಬೇಕು. ಈ ರೀತಿ ಇಟ್ಕೊಂಡು ಇದನ್ನು ಒಂದು ತಿಂಗಳು ಅಥವಾ ಮೂರು ತಿಂಗಳು ನಿಮ್ಮ ಇಷ್ಟಕ್ಕನುಗುಣವಾಗಿ ಇಟ್ಕೊಳ್ಬಹುದು. ಈ ರೀತಿಯ ಮತ್ತೆ ಒಳ್ಳೆ ದಿನಗಳು ಅನ್ನೋದು ಬರ್ತಾನೆ ಇರುತ್ತೆ, ಆ ದಿನಗಳಲ್ಲಿ ಬದಲಾಯಿಸ್ಕೊಳ್ಬಹುದು. ಇನ್ನು ನಮ್ಮ ಮನೆಯಲ್ಲಿ ಯಾವಾಗಲೂ ನಾವು ಚೆನ್ನಾಗಿರಬೇಕು, ದರಿದ್ರವನ್ನು ದೂರ ಮಾಡ್ಕೊಳ್ಬೇಕು, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು, ನಾವು ಕೂಡ ರಿಚ್ ಆಗಿರಬೇಕು, ಮಕ್ಕಳಿಗೆ ಒಂದು ಚೆನ್ನಾಗಿರುವಂಥ ಜೀವನವನ್ನು ಕೊಡಿಸ್ಬೇಕು. ಹೌದು, ಇದೆಲ್ಲವೂ ಕೂಡ ಈ ಪರಿಹಾರಗಳಲ್ಲಿ ಸಾಧ್ಯ ಆಗುತ್ತೆ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಈ ಪರಿಹಾರವನ್ನು ವ್ಯಾಪಾರದ ಸ್ಥಳಕ್ಕಾಗಿ ಮಾಡ್ಕೊಳ್ಬಹುದು, ಮನೆಗಾಗೂ ಕೂಡ ನೀವು ಮಾಡ್ಕೊಳ್ಬಹುದು. ಏಲಕ್ಕಿಗಳನ್ನು, ಹಸಿರಾಗಿರುವಂಥ ಏಲಕ್ಕಿಗಳನ್ನು ನೀವು ತಗೊಳ್ಬೇಕಾಗುತ್ತೆ. ಒಂಬತ್ತು ಅಥವಾ ಹನ್ನೊಂದನ್ನು ತಗೊಳ್ಳಿ ಸ್ನೇಹಿತರೆ. ಇಲ್ಲಾಂದರೆ ಅಷ್ಟೊಂದು ಇಲ್ಲಕ್ಕ ಅಂತ ಹೇಳಿದ್ರೆ ಐದು ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಈ ರೀತಿ ಏಲಕ್ಕಿಯನ್ನು ತಗೊಂಡು ಬಿಳಿ ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ, ಪಚ್ಚ ಕರ್ಪೂರ ಸ್ವಲ್ಪ ತಗೊಳ್ಳಿ, ಅರಿಶಿಣ, ಕುಂಕುಮ ಹಾಗೂ ಹನ್ನೊಂದು ರೂಪಾಯಿ ಇಷ್ಟನ್ನು ನೀವು ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಕೆಂಪು ಅನ್ನೋದು ನಮಗೆ ಶುಕ್ರನ ಕಾರಕ. ಶುಕ್ರನು ಯಾವಾಗಲೂ ಅಷ್ಟೇ ನಮಗೆ ಒಂದು ಐಶ್ವರ್ಯವನ್ನು ಜಾಸ್ತಿ ಮಾಡುವಂಥದ್ದು. ಈ ಪರಿಹಾರವನ್ನು ನೀವು ಆ ಅದರಲ್ಲಿ ಹಾಕುವಂಥ ಒಂದೊಂದು ವಸ್ತುವು ಕೂಡ ಒಂದೊಂದನ್ನು ಅದು ಹ್ಯಾಂಡಲ್ ಮಾಡುತ್ತೆ. ದುಷ್ಟಶಕ್ತಿಗಳನ್ನು ದೂರ ಮಾಡುವಂಥ ಕೆಲಸ ಬಿಳಿ ಸಾಸಿವೆ ಅನ್ನೋದು ಮಾಡುತ್ತೆ. ಶ್ರೀ ಮಹಾಲಕ್ಷ್ಮಿ ಹಾಗೂ ಶ್ರೀ ಮಹಾವಿಷ್ಣುವಿಗೆ ಈ ಅವರಿಬ್ಬರೂ ಕೂಡ ಗಂಧಪ್ರಿಯರು. ಅಂದರೆ ಶ್ರೀಗಂಧ ಎಲ್ಲಿರುತ್ತೆ, ಸುಗಂಧಭರಿತವಾದಂಥ ದ್ರವ್ಯಗಳು ಎಲ್ಲಿರುತ್ತೆ, ಆ ಜಾಗದಲ್ಲಿ ಸದಾಕಾಲ ನೆಲೆಸುವಂಥದ್ದು. ಅದಕ್ಕೋಸ್ಕರ ಇವುಗಳನ್ನು ನಾವು ಬಳಸಬೇಕು ಅಂತ ಹೇಳುವಂಥದ್ದು. ಇಷ್ಟನ್ನು ನೀವು ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಇದಕ್ಕೆ ಧೂಪ ತೋರಿಸ್ಬೇಕು ಸ್ನೇಹಿತರೆ. ನಾವು ದೇವ್ರ ಮನೆಯಲ್ಲಿ ಪೂಜೆ ಅಂತ ಮಾಡಿಕೊಂಡೇ ಮಾಡ್ಕೊಳ್ತೀವಿ ಪೌರ್ಣಮಿಯ ದಿನ.
ಮುಖ್ಯವಾಗಿ ಪೌರ್ಣಮಿಯ ದಿನ ನೀವು ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡಾದಮೇಲೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ತುಂಬ ಅದ್ಭುತವಾಗಿರುತ್ತೆ, ಚೆನ್ನಾಗಿರುತ್ತೆ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ದೂರ ಆಗುತ್ತೆ. ಮಹಾಲಕ್ಷ್ಮಿ ತಾನಾಗೇ ನಮ್ಮ ಮನೆ ಒಳಗಡೆ ತಾಯಿ ಕಾಲಿಡ್ತಾಳೆ. ಐಶ್ವರ್ಯ ಅನ್ನೋದು, ಸಂಪತ್ತು ಅನ್ನೋದು ಬರುತ್ತೆ. ಸಂಪತ್ತು ಅನ್ನೋದು ಗಳಿಸ್ಕೊಳ್ಬೇಕು ಅಂದರೆ ಪೌರ್ಣಮಿಯ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಇಷ್ಟನ್ನು ನೀವು ಗಂಟು ಕಟ್ಟಿ ತದನಂತರ ಅದಕ್ಕೆ ಧೂಪ ತೋರಿಸಾದ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಇದ್ದರೆ ಪಾದದ ಹತ್ರ ಇಡಿ, ಇಲ್ಲ ಅಂದರೆ ನೀವು ತುಳಸಿ ಗಿಡದ ಹತ್ರ ಕೂಡ ಇಡಬಹುದು. ಈ ಥರ ಇಟ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇಟ್ಟಾದಮೇಲೆ ಇದನ್ನು ತಗೊಂಡೋಗಿದ್ದೆ ನಿಮ್ಮ ಕ್ಯಾಶ್ ಬಾಕ್ಸ್, ನಿಮ್ಮ ಬೀರ್ವನಲ್ಲಿ ಇಟ್ಕೊಳ್ಬೇಕು. ಬೀರ್ವನಲ್ಲಿಟ್ಟಾಗ ಏನಾಗುತ್ತೆ ಗೊತ್ತಾ, ದುಡ್ಡು ಅನ್ನೋದು ನಮ್ಗೆ ಬರುತ್ತೆ. ಎಷ್ಟೋ ಜನ ನಾವು ಬ್ಯಾಂಕಲ್ಲಿ ಇಟ್ಕೊಳ್ತೀವಿ ಅಂತ ಬುದ್ಧಿವಂತಿಕೆಯಿಂದ ಹೇಳ್ತಾರೆ. ಬ್ಯಾಂಕಲ್ಲಿದ್ದರೂ ದುಡ್ಡೇ, ನಮ್ಮ ಮನೆಯಲ್ಲಿದ್ದರೂ ದುಡ್ಡೇ, ಆದರೆ ಅದಕ್ಕೂ ಬದಲಾವಣೆ ಅನ್ನೋದು ಇರುತ್ತೆ. ಇನ್ನೂ ಚೇಂಜಸ್ ಜಾಸ್ತಿ ದುಡ್ಡು ಅನ್ನೋದು ನಮ್ಮ ಕಡೆ ಬರುವಂತೆ ಧನಾಕರ್ಷಣೆ ಆಗುವಂಥ ಈ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಕಡಿಮೆ ಖರ್ಚಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ ಮಾತ್ರ ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ಚೆನ್ನಾಗಾಗುತ್ತೆ. ತುಂಬ ಜನ ನೋಡ್ತಾ ನೋಡ್ತಾನೆ ಇವರು ಎಷ್ಟು ಅಭಿವೃದ್ಧಿ ಆಗಿಬಿಟ್ರು ಅಂತ ಆಶ್ಚರ್ಯ ಪಡಬೇಕು. ಆ ರೀತಿ ಅಭಿವೃದ್ಧಿಯ ದಾರಿ ನಮ್ಮನ್ನು ತೋರಿಸ್ಕೊಡುತ್ತೆ ನಾವು ಹೋಗೋದಕ್ಕೆ. ಈ ಸುಲಭವಾದ ವಿಧಾನವನ್ನು ಮಾಡಿಕೊಂಡು ತದನಂತರ ಇದನ್ನು ಒಂದು ಮೂರು ತಿಂಗಳು ಆರು ತಿಂಗಳು ಇಟ್ಟರೂ ಕೂಡ ಕೆಡೋದಿಲ್ಲ. ಒಂದು ಒಳ್ಳೆಯ ದಿನ ಬದಲಾವಣೆ ಮಾಡಿಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ.